ಹಲೋ ನಮಸ್ಕಾರ, ನಾನು ನಿಮ್ಮ Chethan__kannadiga. ಇವತ್ತು ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಪ್ಪ ಅಂದರೆ, ಹಾಂ ಹಾಂ ಬಂದೆ. ನಮ್ಮಮ್ಮ ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ ಅಂತ. ವಿಷಯ ಏನಪ್ಪ ವಿಡಿಯೋ ಮಾಡ್ತಾ ಇರೋದು ಅಂದರೆ, ಇವತ್ತು ನಮ್ಮ ಮನೆ ಪಿತೃಪಕ್ಷ. ಏನ ಬಾ ಒಳಗಡೆ.
ಬಂದಣೋ.
ನಮಸ್ಕಾರ, ನಾನು ನಿಮ್ಮ Chethan__kannadiga. ವಿಡಿಯೋ ಏನಕ್ಕಪ್ಪ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಮನೆ ಪಿತೃಪಕ್ಷ.
ಆಯ್ತು, ಆಮೇಲೆ
ಪಿತೃಪಕ್ಷ ಯಾಕೆ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ, ಪಿತೃಪಕ್ಷ ಅಂದರೆ ಏನು ಅಂತ ನನಗಂತೂ ಗೊತ್ತಿಲ್ಲ. ಈಚೆ ನಮ್ಮಪ್ಪ ಅಮ್ಮ ನಮ್ಮ ಚಿಕ್ಕಮ್ಮ ಎಲ್ಲ ಇದ್ದಾರೆ, ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಇವತ್ತು ಏನಕ್ಕೆ ಪಿತೃಪಕ್ಷ ಮಾಡ್ತಾಯಿದ್ದಾರಾ, ಪಿತೃಪಕ್ಷ ಅಂದರೆ ಏನು, ಪಿತೃಪಕ್ಷದಲ್ಲಿ ಏನೇನು ಊಟ ಮಾಡ್ತಾರೆ, ಅಡುಗೆ ಮಾಡ್ತಾರೆ, ಏನಕ್ಕೆ ಅಡುಗೆ ಮಾಡಿ ಹಿರಿಕರಿಗೆ ಹಾಕ್ತಾರೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಎಲ್ಲಿ ನಮ್ಮಮ್ಮ? ಮಾ, ಪಿತೃಪಕ್ಷ ಏನಕ್ಕೆ ಮಾಡ್ತಾರೆ? ನಗದೆಲ್ಲ ಹೇಳ್ಬೇಕು, ಪಿತೃಪಕ್ಷ ಏನಕ್ಕೆ ಮಾಡ್ತಾರೆ ಅಂತ.
ಗೊತ್ತಿಲ್ಲ, ಸತ್ ಕೆಟ್ಟವ್ರಿಗೆ ವರ್ಷಕ್ಕೊಂದ್ಸಲ.
ಹಾಂ,
ಅಯ್ಯೋ ನೀನು ಹೋಗಲೇ
ವಾ, ಟೀ ಚೆಲ್ಲೋಯ್ತು.
ನೋಡಿಲ್ಲಿ ಹಿಂಗಾಯ್ತು.
ಆಯ್ತು ಹೇಳಿ, ಪಿತೃಪಕ್ಷ ಏನಕ್ಕೆ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಏನಕ್ಕೆ ಊಟ ಹಾಕ್ಬೇಕು, ಪಿತೃಪಕ್ಷ ಅಂದರೆ ಏನು, ಏನಕ್ಕೆ ಊಟ ಹಾಕ್ತಾರೆ ಅನ್ನೋದು ಗೊತ್ತಾಗಬೇಕು.
ನಂಗೆ ಗೊತ್ತಿಲ್ಲ ಕಣ. ಪಿತೃ ಪಿತೃಪಕ್ಷಕ್ಕೆ ಸತ್ತೋದವ್ರಿಗೆ
ಹಾಂ,
ಸಾಯಂತ್ರ ಗಂಟೆ ಕುಗ್ಗು ಹೇಳ್ತಾಳೆ.
ಇಲ್ಲ ನೀವು ಹೇಳಿ, ಅವ್ರ ಹತ್ರ ಆಮೇಲೆ ನಾನು ಕೇಳ್ತೀನಿ.
ಹ್ಞೂ, ನನಗೆ ಟೈಮ್ ಇಲ್ಲ, ಆಮೇಲೆ ಕುತ್ಕೊಂಡು ಕೇಳು ಹೇಳ್ತೀನಿ ಹೋಗು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇದು ನಮ್ಮ ಆಂಟಿ ಇದ್ದಾರೆ, ನಮ್ಮ ಆಂಟಿನೇ ಕೇಳೋದು.
ಅವ್ರು ಸತ್ತೋಗಿರೋರು ಮನುಷ್ಯರಲ್ವಾ, ಅವ್ರಿಗೆ ಅನ್ನ ಬೇಕಲ್ವಾ?
ಇವರು ನಮ್ಮ ಆಂಟಿ, ಮೀನ್ಸ್ ನಮ್ಮ ಅಮ್ಮನ ತಂಗಿ. ಪಿತೃಪಕ್ಷ ಏನಕ್ಕೆ ಮಾಡ್ತಾರೆ?
ಪಿತೃಪಕ್ಷ ನನ್ಗೆ ಹೆಚ್ಚಿಗೆ ಗೊತ್ತಿಲ್ಲ.
ಅಲ್ಲಿ ನಮ್ಮ ಅಮ್ಮ ಹೇಳ್ತಾರೆ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ.
ಕೊಟ್ಟು ಕಾಪಾಡಲಿ. ಆಮೇಲೆ ಅವರು ಮನುಷ್ಯರ ಥರನೇ, ಅವರು ಹೊಟ್ಟೆ ಹಸಿ ಅಲ್ವಾ, ಅವ್ರಿಗೂ ಊಟ ಎಲ್ಲ ಬೇಕಲ್ಲ, ಅದಕ್ಕೆ ಆ ಥರ.
ಹಾಂ, ಹ್ಞೂ, ಓಕೆ, ಅಷ್ಟೇನಾ?
ಎಲ್ಲೂ ಹೋಗಲ್ವಲ್ಲ ಅವರು, ವರ್ಷಕ್ಕೊಂದ್ಸರಿ ಈ ಥರ ಮಾಡೋದು ಅಷ್ಟೇ ನಮ್ಗೆ ಬರೋದು.
ಇನ್ನೇನಾದರೂ ಹೇಳೋದಿದೆಯಾ?
ಇಲ್ಲಪ್ಪ, ನನಗಷ್ಟೇ ಗೊತ್ತಿರೋದು, ನನಗೆ ಅಷ್ಟೇ ಗೊತ್ತಿಲ್ಲ.
ಪಿತೃಪಕ್ಷ ಅಂದರೆ ಇಷ್ಟೇನು ಅಂತ. ಇಲ್ಲಿ ನಮ್ಮ ಇನ್ನೊಬ್ಬರು ಆಂಟಿ ಇದ್ದಾರೆ, ಅವ್ರನ್ನ ಕೇಳ್ತೀನಿ, ಪಿತೃಪಕ್ಷ ಅಂದರೆ ಏನು?
ಸತ್ತವ್ರಿಗೆ ಎಡೆ ಇಡೋದು.
ಅಷ್ಟೇನಾ? ಸತ್ತವ್ರಿಗೆ ಎಡೆ ಇಡೋದು ಅಷ್ಟೇ. ಎಲ್ಲ ಪಕ್ಷ ಮಾಸ ಏನಕ್ಕೆ ಮಾಡ್ತಾರೆ, ಏನಕ್ಕೆ ಅವ್ರಿಗೆ ಊಟ ಇಡ್ತಾರೆ ಅನ್ನೋದನ್ನ ಅವ್ರವ್ರಿಗೆ ಗೊತ್ತಿರೋ ಥರ ಹೇಳಿದ್ರು. ನಾನೇನು ತಿಳ್ಕೊಂಡಿದ್ದೀನಿ ಅದನ್ನ ನಾನು ಹೇಳ್ತೀನಿ. ಪಿತೃಪಕ್ಷ ಏನಕ್ಕೆ ಮಾಡ್ತಾರೆ, ಪಿತೃಪಕ್ಷ ಯಾಕೆ ಮಾಡ್ತಾರೆ, ಅವ್ರಿಗೆ ಏನಕ್ಕೆ ಊಟ ಇಡ್ತಾರೆ ಅಂದರೆ ಮೀನ್ಸ್ ಎಡೆ ಎಡೆ ಅಂತಾರೆ ನಮ್ಮ ಕಡೆ. ಎಡೆ ಏನಕ್ಕೆ ಇಡ್ತಾರೆ ಅಂತ ಅಂದರೆ, ಅವರು ನಮ್ಮ ಹಿರಿಕರು ಏನು ಸತ್ತ ಮೇಲೆ ಅವರು ದೈವವಾಗ್ತಾರಂತೆ. ದೈವ ಅಂದರೆ ಮೀನ್ಸ್ ದೇವರಾಗ್ತಾರೆ. ಅವರು ಸಾಯೋಕ್ಕಿಂತ ಮುಂಚೆ ಏನು ಇಷ್ಟಪಟ್ಟು ತಿಂತಾಯಿದ್ರು ಅದನ್ನೆಲ್ಲ ಮಾಡಿ ಏನಾದರೂ ಅಷ್ಟೇ, ನಾನ್ ವೆಜ್ ಆದರೂ ವೆಜ್ ಆಗಿರ್ಬೋದು, ಆ್ಯಂಡ್ ಈವನ್ ಸಿಗರೇಟ್ ಆದರೂ ಆಗಿರ್ಬೋದು, ಬೀಡಿ ಆಗಿರ್ಬೋದು, ನಮ್ಮ ಹಿರೀಕರು ಏನು ಇಷ್ಟಪಟ್ಟು ತಿಂತಾಯಿದ್ರು, ಏನು ಇಷ್ಟಪಟ್ಟು ಮಾಡ್ತಾಯಿದ್ರು, ಅದನ್ನೆಲ್ಲ ಒಂದು ಕಡೆ ಇಟ್ಟು ಅದನ್ನು ಪೂಜೆ ಮಾಡಿ ಒಂದಷ್ಟು ಟೈಮು, 1 ಅವರ್ ಆಗಿರ್ಬೋದು, ಅರ್ಧ ಗಂಟೆ ಆಗಿರ್ಬೋದು, ನಾವು ಎಲ್ಲ ಡೋರ್ ಕ್ಲೋಸ್ ಮಾಡಿಕೊಂಡು, ಕಿಟಕಿ ಎಲ್ಲ ಕ್ಲೋಸ್ ಮಾಡಿಕೊಂಡು ಹೊರಗಡೆ ಇದ್ದು, ಅವರು ಬಂದು ಸ್ವರ್ಗದಿಂದ ಬಂದು ಇಳಿದು ಊಟ ಮಾಡಿ, ಪೂಜೆ ಎಲ್ಲ ಆದಮೇಲೆ ಅವರು ಊಟ ಮಾಡಿ ಹೋಗ್ತಾರೆ, ಆಶೀರ್ವಾದ ಮಾಡಿ ಹೋಗ್ತಾರೆ ಅನ್ನೋದು ಒಂದು ನಂಬಿಕೆ. ಪೂಜೆ ಹೆಂಗೆ ಮಾಡ್ತಾರೆ, ಪೂಜೆಯಲ್ಲಿ ಏನೇನು ಇಟ್ಟಿರ್ತಾರೆ, ಏನೇನು ತಿಂಡಿ ಅವ್ರಿಗೋಸ್ಕರ ಏನೇನು ಮಾಡಿರ್ತಾರೆ, ಅದನ್ನು ನೋಡಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಏನೇನು ಮಾಡ್ತಾರೆ ಅಂತ. ನಮ್ಮ ಹಿರಿಕರಿಗೆ ಏನೇನು ಇಷ್ಟ ಅಂತ ಇಲ್ಲೆಲ್ಲ ಆಲ್ರೆಡಿ ತಯಾರು ಮಾಡಿದ್ದಾರೆ, ಮಾಡ್ತಾಯಿದ್ದಾರೆ.
ಇವತ್ತು ನಮ್ಮ ಮನೇಲಿ ಅಡಿಗೆ ಸೂಪರ್.
ವಡೆ ಮಾಡಿದ್ದಾರೆ, ಮುದ್ದೆ, ಇದು ಪಾಯಸ, ನಾನ್ ವೆಜ್ ಎಲ್ಲ ಆರು ಮುದ್ದೆ. ಇಲ್ಲಿ ನೋಡಿ, ಆಲ್ರೆಡಿ ಇಲ್ಲೆಲ್ಲ ಮಾಡಿ ಇಟ್ಟಿದ್ದಾರೆ. ಇವನ ಹೆಸರು ಅರುಣ್ ಕುಮಾರ್ ಅಂತ, ನಮ್ಮ ಚಿಕ್ಕಮ್ಮನ ಮಗ, ಊಟ ಪೋಲಿ. ನೋಡಿ ಒಂದು ಕಟಿಂಗ್, ನೋಡಿ ಒಂದು ಕಟಿಂಗ್.
ಹೆಬ್ಬುಲಿ ನಾನು.
ಸುಂದ್ರಿ ಸುಂದರಿ.
ಸುಂದರಿ ಸುಂದರಿ, ನನ್ನ ಮಾತು ಸ್ವಲ್ಪ ಕೇಳೇ ನೀ.
ಯೂಟ್ಯೂಬ್ಗೆ ಏನು ಹಾಕಲ್ಲ, ತಲೆ
ಕೀ ಎಲ್ಲಿ ಇಟ್ಟಿದೆ ಅಂತ ಕೇಳು. ಕೀ ಎಲ್ಲಿ ಇಟ್ಟಿದೆ ಅಂತ ಕೇಳು. ಅಪ್ಪ ಮಾಡಿದ್ದ.
ಸುಮ್ಮನೆ ಗಣೇಶನ್ ಕೈ ಕೊಡು.
ಮೆಲ್ಲಗೆ ಮಾತಾಡ್ಲವಸೆ. ಆಲ್ರೆಡಿ ನಮ್ಮ ಮನೆ ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಅದ್ಯಾರು ಫಸ್ಟಲ್ಲಿ ಇರೋರು?
ಅದು
ಸಕಳೆ ಅಮ್ಮ.
ನಮ್ಮ ಅಜ್ಜಿ. ಅದು ನಮ್ಮ ತಾತ.
ಅದು ಕೆಂಪಮ್ಮ.
ಅದು ಕೆಂಪಮ್ಮ, ನಮ್ಮ ತಾತ ಅವ್ರ ಅಮ್ಮ ಅದು.
ಚಿಕ್ಕ ಇದೆಯಾ?
ಅದು ಚಿಕ್ಕದೇ.
ಕಟ್ಕೊಡು, ಕತ್ತಿ ಕೊಡು, ಕತ್ತಿ ಕೊಡು. ಕಟ್ ಮಾಡ್ತಾರೆ, ಕತ್ತಿ ಕೊಡು. ಸ್ವಲ್ಪ ಈಗ ಒದಗ್ತು ನೋಡು, ವಸತಿ ತಗೋಕ್ ಹೋಗಿ.
ಏನ್ ತಲೆ ಮೇಲೆ ಹೂವು ಇಡ್ತಿರೋದಾ?
ದೇವ್ರಿಗೆ ಇಡ್ತಾರೆ ಕಳ್ಸಕ್ಕೆ. ಎಲೆ ಅಡಿಕೆ ಎತ್ಕೊ, ಎಲೆ ಅಡಿಕೆ ಒಂದೊಂದು ಅಡಿಕೆ ಹಾಕಿ ಹಾಕಿ ಕೊಡು.
ಅದೇ ಬಿಟ್ಟು.
ಸಾಕು ಅಂತ, ಸಾಕು, ಮೊದಲೇ ರುಚಿ ತಗೊಂಡಿದ್ದೀನಿ ಅಂತ.
ಇವರೇ ನಮ್ಮ ಅಜ್ಜಿ ತಾತ.
ನಾ ಫೋಟೋ ಒಂದು ಫೋಟೋ ಹಾಕೊಂಡು
ಸರಿಯಾ?
ಹೂ ಕಟ್ಕೊಂಡ್ಬಿಟ್ಟು.
ಒಂದ್ ಕಡೆಗೆ.
ಏನು ಅರ್ಶಿನ ಕುಂಕುಮ?
ಒಂಚೂರು ಕಟ್ ಮಾಡ್ಕೊಡು.
ಎಲೆ ಅಡಿಕೆ ಇಲ್ಲಿ ಮಡಗು ಸರ್, ಐತೆ ದುಡ್ಡು ಮಡಗಿ.
ಸೈಡ್ ಸೈಡ್ ಮಾಡ್ಕೊಂಡು.
ಇಲ್ಲ, ಹಿಂಗ್ ಮಾಡಿದ್ರೆ ದುಡ್ಡು.
ಎಲೆ ಅಡಿಕೆ ದುಡ್ಡು ಕೊಟ್ಟನಲ್ಲ, ಆಮೇಲೆ ಇನ್ನೇನು ಮಾಡಬೇಕು?
ಏನು?
ಏನು ಆಮೇಲೆ?
ಎದ್ದೇಳು, ಎದ್ದೇಳು ಮೇಲೆ.
ಅದು
ಸರಿ.
ಆಮೇಲೆ ಕೂತ್ಕೊಂಡ್ರ?
ಎರಡಾ? ಎರಡು, ಒಂದು ಅವ್ರಿಗೊಂದು ಇವ್ರಿಗೊಂದ.
ಬೇಡ, ಒಂದೇ ಸಾಕು.
ಅಮ್ಮ ಫೋಟೋ ಬಿಟ್ಟು.
ಅಜ್ಜಿ ಫೋಟೋ ಬಿಡ್ಸು.
ಅಜ್ಜಿ ಫೋಟೋನಾ?
ಉದ್ದಕ್ಕೆ ಸಾಮಾನ್ಗೆ ಉದ್ದಕ್ಕೆ.
ಫೋಟೋ ಹಾಕಿಲ್ವಲ್ಲ, ಅದಕ್ಕೆ ಇಷ್ಟು ಬೇಕಾ? ಏ, ಒಸಿ ಹಾಕು. ಅದು ಅಷ್ಟು ಎಷ್ಟು ಬೇಕು ಅಷ್ಟು. ಅಲ್ಲಿ ಬಾಗ್ಲಿಗೆ ಹಾಕ್ಬಿಡಿ ಮಾವ, ಇದ ಹಿಂಗೆ.
ಹಂಗೆ.
ಬುದ್ಧಿ.
ಒಳ್ಳೆ ಬುದ್ಧಿ ಕೊಡ್ತಾ.
ಅಲ್ಲ, ಸಿಕ್ಸು ಮೊಳಗೆ ನೀಟಾಗಿ ಹೂವು ಹೂ ಸೇರ್ಸ್ಬಿಟ್ಟು ಸಿಕ್ಸು.
ಹೂ ಸೇರಿಸ್ಬಿಟ್ಟು ಮೊಳಗೆ ಸಿಕ್ಸ್.
ಏನಂತ ಹೊರ ಕೇಳ್ತೇನೆ?
ಒಳ್ಳೆ ಬುದ್ಧಿ ಕೆಲಸ.
ನಾವು ಅಮ್ಮಂಗೆ ಕಿರ್ಚಾಡ್ದೇನೆ.
ಅಲ್ಲಿ
ನಾನು ಫ್ಯಾನ್ ಆಡ್ದಾನೆ.
ಕಿರ್ಚಾಡ್ದೇನೆ.
ಅಲ್ಲಿ ಕಿಟಕಿ.
ಅಡುಗೆ ಮಾಡಿ ಹಬ್ಬ ಮಾಡಬೇಕು ಅಂತ.
ಖರ್ಚಾಡ್ದೇನೆ ಮಾಡ್ತೀನಿ ನಾನು, ನಿಮ್ಮ ಬಾಯಿಗಳೇ ಸರಿ ಇರಕ್ಕಿಲ್ಲ.
ಕಿಟಕಿ ಹಾಕೋಗು ಹಾಗೆ ಸುಬ್ಬು. ಕೀಳಕ್ಕೋಗಿ ನೀನು.
ಚಿಕ್ಕದು ತಾಯಿ ಎಲೆ ಇಕ್ಬೇಕಲ್ಲ ತಾಯಿ, ಆಚೆ ಮಾಡ್ಬೋದು.
ದೀಪಗಳು.
ಅರುಣ.
ಅರ್ಧ ಮಾಡ್ಕೊ, ಏನಾಯ್ತು?
ಇಬ್ರು ಇಟ್ಕೊಳ್ಳಿ. ಸಪೋಟ ಸಪೋಟ.
ಸೀದಾ ಅನ್ನ ಅನ್ನ ಎಲ್ಲ.
ಇದಕ್ಕೆ ಹಾಕ್ಬಿಡು, ಎರಡೆರಡು ಇಡ್ತೀನಿ ಸಾಕು. ಜಾಸ್ತಿ ಅಗಲ.
ಅವು ಖಾರ ಬೇರೆ, ಅದು ಬೇರೆ. ಎತ್ತಿ ಎತ್ಕೊತೀರ ಬೇಕನಾ?
ಹಿಂದಕ್ಕೆ ಹೋಗು. ಎಲ್ಲಿಗೆ? ಇಲ್ಲಿ ಮಾಡ್ಬೇಕಾ?
ಮುಚ್ಚಬೇಕು, ಮುಚ್ಚಿರು.
ಅಲ್ಲೇ ಮಾಡು.
ಅಜ್ಜಿ ತಾತ.
ಅಲ್ಲಿ ಅಲ್ಲಿ ಹೋಗು.
ಅಜ್ಜಿ.
ಅನ್ನ ಅನ್ನ ಇಟ್ಬಿಟ್ಟು.
ಎಲ್ಲಿ ಮುಚ್ಚಿ ಹಾಕೊಂಡಿಲ್ಲ?
ಅನ್ನ ಇಟ್ಬಿಟ್ಟು.
ಇಲ್ಲಿ ಇಲ್ಲಿ ಇಲ್ಲಿ.
ಹ್ಞೂ, ಸರಿ.
ನಿಂಬೆಹಣ್ಣು ಹಿಂಡ್ಕೊಂಡು ತಿನ್ನೋದು ಅವರು.
ಅದಕ್ಕೆ ನಿಂಬೆಹಣ್ಣು, ಮೊಸರು ಬಜ್ಜಿ.
ಮೊಸರು ಬಜ್ಜಿ ಎಲ್ಲ ತಗೊಂಬ.
ಅಯ್ಯೋ.
ಚಿಕನ್ ತಗೋ. ಯಾಕವ್ವ, ಸರಿಯಾಗಿ ಬಿಡು.
ಏನಿಲ್ಲ ಹಾಗೆ.
ಹ್ಞೂ.
ಸಾಕು.
ನೀನು ಹಣ್ಣುಗಳು ಇಡು.
ಹಾಕ್ಬಿಡಿ ಇನ್ನೇನು.
ಕಟ್ ಮಾಡಿದ್ಮೇಲೆ ಹಣ್ಣು ತವ ಇಡು ಅಲ್ಲಿಗೆ. ಇಲ್ಲಿ, ಹಾ, ಅಲ್ಲಿ ಕಟ್ಟೋದು, ಅಲ್ಲಿ ಲೋಟಗಳು ನಾಲ್ಕು ಲೋಟ ಅಲ್ಲಿ ಅಲ್ಲಿ ಇಟ್ಕೊಳ್ಳೋ ತಾಯಿ ಇಟ್ಕೊಳ್ಳಿ. ಹಿಡ್ಕೊ.
ನೀರು ಇಡ್ಬೇಕಾ ಲೋಟಕ್ಕೆ? ಲೋಟದಲ್ಲಿ ನೀರಿಡು. ಇನ್ನೊಂದು.
ಇದು ಮನೆ ಸರಿಯಾಗಿ ಇಟ್ಟು ಮೂರಕ್ಕೆ ನಾಲ್ಕು ಮಾಡಿದ್ದು ಅಲ್ವಾ?
ಇವಾಗ ನಾನ್ ವೆಜ್ ಹಾಕ್ತಾ ಇದ್ದೀವಿ, ನಾನ್ ವೆಜ್.
ಸಾಂಬ್ರಾಣಿ ಪುಡಿ ಮಾಡ್ಬೇಕಾ?
ಹ್ಞೂ, ಪುಡಿ ಮಾಡ್ಬೇಕು.
ಅದಕ್ಕೆ.
ಇವಾಗ ಎದ್ರ ಸರ್?
ತಗೋ.
ಫಸ್ಟಿಂದ.
ಎಲ್ಲ ವಿಡಿಯೋ ಮಾಡಾಕೋರೆ ಅಂತಾರೆ.
ಇದೇ ತಗೊಳ್ಳೋದಾ?
ಹ್ಞೂ ಹ್ಞೂ ಕುಂಕುಮ ಬೇಕಾರಲ್ಲ ತಕ, ಇಕ್ಕಳದು ಇಕ್ಕಕ್ಕೆ ಮಡಗಿರ್ದು ಅವ್ರಿಗೆ.
ಅಲ್ವಾ?
ಅಲ್ಲೇ ಹೂ ಕಿತ್ಕೊಳ್ಳಿ.
ಕೈ ಮುಟ್ಟಿದ್ದವ್ರಿಗೆ.
ಕಾಯಿ ಒಂದು ಮಾಡು. ಕಿತ್ತಾಕಿ ನೋಡ್ರಿ ಇಲ್ಲಿ. ಎಲ್ಲ ಒಟ್ಟಿಗೆ. ಅದೊಂದು ಇದರಲ್ಲಿ ಪೇಪರ್ ಎಲ್ಲ ಮಡಗಿ ಅಲ್ಲಿ.
ಇದು.
ಸ್ಟೈಲು, ಕಟಿಂಗು ಸ್ಟೈಲು, ಡಿಫ್ರೆಂಟ್ ಸ್ಟೈಲು, ಪೂಜೆನೂ ಡಿಫ್ರೆಂಟ್ ಸ್ಟೈಲು.
ತಡಮ್ಮ ನೋಡಿ ಎಷ್ಟು ಚೆನ್ನಾಗಿ ಮಾಡೋಣ ಮಾರಿ.
ಸ್ಟೈಲು.
ಏನು ಬಂದ ಮಾಡ್ತಾನೆ ಸುಮ್ಮನೆ ಈಗಲೇ ಪೂಜೆ ಮಾಡುತ್ತಾನೆ ನೋಡಿ. ಬಾಯ್.
ಸೊ ಇವಾಗ ಎಲ್ಲ ಪೂಜೆ ಮುಗಿದಿದೆ. ಇವಾಗ ಏನು ಅಂದರೆ ಎಲ್ಲ ಕಿಟಕಿಗಳು ಕ್ಲೋಸ್ ಮಾಡಿ, ಡೋರ್ನ ಕ್ಲೋಸ್ ಮಾಡಿ 1 hour half an hour ಈಚೆ ವೆಯ್ಟ್ ಮಾಡಬೇಕು.
ಮೊಬೈಲ್ಗಳು ಎತ್ಕೊಳ್ಳಿ, ಮೊಬೈಲ್ಗಳೆಲ್ಲ ಎತ್ಕೊಳ್ಳಿ.
ಯಾವ ಮಾಡ್ಬಿಡಿ.
ಅದಾದಮೇಲೆ ಏನು ಮಾಡಬೇಕು ಅನ್ನೋದನ್ನ ನನ್ನ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ.
ಏ, ನಿನ್ನ ಮೊಬೈಲ್ ಎತ್ಕಪ್ಪ.
ಎತ್ಕವ್ರನ್ನ ರೆಡ್ಮಿ.
ಮೊಬೈಲೆಲ್ಲ ಈಚೆ ತಗೊಬಿಡಿ.
ನಂದು ಎತ್ಕೊಂಡಿದ್ದೀನ.
ಹಾಂ, ಇಲ್ಲ ಇಲ್ಲ.
ಅದು ಲೈಟ್ ಆಫ್ ಮಾಡ್ಬಿಟ್ಟು ಹಂಗೆ.
ಲೈಟ್ ಇರಲಿ ಬಿಡಪ್ಪ, ಇರಲಿ ಬಿಡು, ಎಲ್ಲ ಲೈಟ್ ಇರಲಿ.
ಅದು ರೂಮ್ದು. ಸೊ ಪೂಜೆ ಎಲ್ಲ ಆದಮೇಲೆ ಇವಾಗ ಡೋರ್ನ ಕ್ಲೋಸ್ ಮಾಡಬೇಕು.
ಬನ್ನಿ ಹಂಚ್ಕೊಟ್ಟು
ಬನ್ನಿ ಎಲ್ಲ ಔಟ್.
ಮಣಿ ನಾವು ಮನೆ.
ಚೊಂಬಲ್ ನೀರು ಎತ್ಕೊಂಬ.
ಎಲ್ಲ ಇಲ್ಲಿ ಕೂತ್ಕೊತೆ. ಡೋರ್ನ ಕ್ಲೋಸ್ ಮಾಡಾದ್ಮೇಲೆ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಬೇಕು.
ಸದ್ದು ಸದ್ದು
ಸೌಂಡು ಸೌಂಡು ಅಲ್ಲಿ ಮೇಲೆ ಕರ್ಕೊಂಡೋಗಿ ಅವ್ರನ್ನ.
ಸೌಂಡ್ ಸೌಂಡ್ ಹೌದು.
ಸಾಂಗ್ ಅಡಿ ಒಂದು ಎಲ್ಲ.
ಬಂದವರು ಹೊಟ್ಟೋಯ್ತಾರ, ಆಮೇಲೆ ಉಣ್ಣಕ್ ಬಂದವರು.
ಯಾವ ಕನ್ನಡನ ಇದು?
ಊಟ ಮಾಡ್ಮೇಲೆ ಹೋಗ್ಬಿಟ್ರೆ.
ಪ್ರಿನ್ಸು, ಓಯ್
ಏ ಜರ
ಪ್ರಿನ್ಸೇ, ಊಟ ಮಾಡ್ಬೇಕಾ ನೀನು? ಊಟ ಊಟ ಊಟ
ಮೊನ್ನೆ ಮಾತ್ರೆ ನುಂಗ್ಬಿಟ್ಟು ಬಂದಿದ್ನ, ನೀರು ಇಕೊಳ್ಳಿ ಅಂತ ಹೋದ ಇಲ್ಲ.
ಊಟ ಬೇಕಾ ನಿಂಗೆ?
ಚಳಿ ಜ್ವರ ನೆನ್ನೆ ಎಲ್ಲ ಮೇಲ್ ಕೇಳಿಸ್ಕೊಂಡಿಲ್ಲ ಕರ್ಕೊಂಡೋಗಿ.
ಊಟ ಊಟ. ಇವಾಗ ಡೋರೆಲ್ಲ ಕ್ಲೋಸ್ ಆಗಿದೆ. ಒಂದು ಅರ್ಧ ಗಂಟೆ ಆದಮೇಲೆ ಡೋರ್ ಹತ್ರ ಹೋಗಿ 3 ಸಲ ನಾಕ್ ಮಾಡಿ ಒಳಗಡೆ ನಾವು ಬರ್ತಾಯಿದ್ದೀವಿ ಅಂತ ಹೇಳಬೇಕು. ಅದಾದಮೇಲೆ ಓಪನ್ ಮಾಡಬೇಕು. ಇವಾಗ ಡೋರ್ ಓಪನ್ ಮಾಡ್ತಾಯಿದ್ದಾರೆ.
ಅಜ್ಜಿ ತಾತ ಚಿಕ್ಕಪ್ಪ ಮಾತ್ರ.
ವಾ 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 ಅವ ವಾ ವಾ.
ಹಾಂ, ಒಳಗೆ ಬರ್ಬೇಕಾ ಬೇಡ ಕೇಳಿ. ಸೊ ಈಗ ಡೋರ್ ಓಪನ್ ಮಾಡಾದ್ಮೇಲೆ ಏನು ಅಂದರೆ ಒಂದು ರೌಂಡ್ ಮತ್ತೆ ಪೂಜೆ ಮಾಡಬೇಕು. ಇವಾಗ ಏನು ಮುಂದೆ ಪ್ರೋಸೆಸ್ ಅಂದರೆ ಇಲ್ಲಿ ಇಟ್ಟಿರೋದ್ರಲ್ಲಿ ಏನಾದರೂ ಒಂದು ತಗೊಂಡು ತಿನ್ನಬೇಕು.
ನೀನು ಸಾರು ತಗೋ, ಕುತ್ಕೊ, ಊಟ ಮಾಡ್ಕೊ. ಇದಕ್ಕೆ
ಅವ್ರವ್ರಿಗೆ ಇಷ್ಟ ಆಗಿರೋದು ಏನಿರುತ್ತೆ ಅದನ್ನು ಎತ್ಕೊಂಡು ತಿನ್ಬೋದು.
ಅಲ್ವಾ? ಹಿಂಗೆ ಅಲ್ವಾ? ಹಿಂಗೆ ಸರಿ.
ಮೇಲ್ ಕೆಳಗಡೆ ಕೂರಾಗ ಮೇಲೆ ಕೂತ್ಕೊಳ್ಳಿ.
ಒಂದೊಂದೇ ತಗೋಬೇಕು.
ಯಾಕೆ ಜಾಸ್ತಿ ತಗೊಂಡ್ರೆ ಇನ್ನೂ?
ಜಾಸ್ತಿ ಎಲ್ಲ ಕೊಡೋಕ್ಕಾಗಲ್ಲ, ಒಂದೊಂದೇ.
ಡಯಟ್ ಇಲ್ಲಪ್ಪ.
ನೀವು ಎತ್ಕೊಂಡ್ರಾ?
ನನಗೇನು ಬರೇ.
ನೀವು ಮೂರು ಜನ ನಿಂತ್ಕೊಳ್ಳಿ, ಹೈಟ್ ನೋಡೋದ.
ಯಾರು ಪ್ರಿನ್ಸಿಪಲ್ ಯೋಚನೆ ಮಾಡ್ತಿದ್ರೆ.
ಮೂರು ಜನ ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ಳಿ.
ದೊಡ್ಡಮ್ಮ ಒಂಚೂರು ಹೈಟ್ ಅಷ್ಟೇ.
ನಮ್ಮಮ್ಮ ಒಂದು ಸ್ವಲ್ಪ ಹೈಟ್ ಆಗವ್ರೆ. ಮೂರು ಜನನೂ ಒಂದೇ ಹೈಟು. ಇಳ್ಸಾಕಿಲ್ಲ ತಾನೆ? ಮೂರು ಜನನೂ ಒಂದೇ ಹೈಟ್ ಇದ್ದಾರೆ. ಇವ್ರ ಅಕ್ಕ ಇನ್ನೊಬ್ರು ಅವ್ರೆ, ಅವರು ಬಂದಿಲ್ಲ.
ಅಲ್ಲಿ
ಅವರು ಸೇಮ್ ಹೈಟು. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಸೇಮ್ ಹೈಟ್ ಅವ್ರೆ.
Step by step.
Step by step. ನಮ್ಮ ಫಸ್ಟ್ ಎಲ್ಲಿದ್ದಾರಲ್ಲ ಫಸ್ಟ್ ಇವರು, ಇವ್ರ ಮದುವೆಲಿ ತೆಗ್ಸಿದ ಫೋಟೋ. ಎಲ್ಲಿದ್ದಾರಲ್ಲ ಇವರೇ, ಇವ್ರ ಮದುವೆಲಿ ತೆಗ್ಸಿರೋ ಫೋಟೋ. ಇವ್ರು ಒಂದು ಸ್ವಲ್ಪ ಹೈಟಾಗಿ ಕಾಣಿಸ್ತವ್ರೆ, ಯಾಕಂದರೆ ಮದುವೆಯಲ್ಲಿ ಹೀಲ್ಸ್ ಹಾಕಿದ್ರು, ಅದಕ್ಕೋಸ್ಕರ ಹೈಟಾಗಿ ಕಾಣಿಸ್ತವ್ರೆ ಅಷ್ಟೇ.
ನಮಗೆಲ್ಲ ಗೊತ್ತಾಗೋಯ್ತು.
ಇಲ್ಲಾಂದರೆ ಎಲ್ಲ ಹೈಟೆ, ಒಂದೇ ಹೈಟಲ್ಲಿ ಇರೋದು ಇವರೆಲ್ಲ. ಸೊ ಇವಾಗ ಪೂಜೆ ಎಲ್ಲ ಮುಗಿದಿದೆ, ಎಲ್ಲರೂ ಪೂಜೆ ಮಾಡಿದ್ದಾರೆ. ಅವ್ರವ್ರಿಗೆ ಇಷ್ಟ ಆಗೋದಂಥ ತಿಂಡಿನ ತೊಗೊಂಡಿದ್ದಾರೆ. ನಾನು ನನ್ನ ಕೋಡುಬಳೆ ತೊಗೊಂಡಿದ್ದೀನಿ, ನನಗಿಷ್ಟ ಆಯಿತು.
ಎಲ್ಲ ಅಲ್ಲೋಗೋರೆ ಮಾವ ಎಲ್ಲ.
ಮತ್ತು ಇವಾಗ ನಾನು ಒಂದಷ್ಟು ಜನ ಏನೇನ ಇವನು ಸಕ್ಲೆ ತಗೊಂಡಿದ್ದಾನಂತೆ.
ನಾನು ಸಕ್ಕರೆ ತಗೊಂಡಿದ್ದೀನಿ.
ಸಕ್ಲೆ ಅಂದರೆ ಮೀನ್ಸ್ ಅದು ಪೂರಿ. ಸೊ ಅವನಿಗೆ ಸಕ್ಲೆ ಅಂತ ಅವನು ಅದಕ್ಕೆ ಹೆಸರಿಟ್ಕೊಂಡಿದ್ದಾನೆ. ಸೊ ಇವಾಗ ನನ್ನ ಫ್ರೆಂಡ್ಸ್ಗಳೆಲ್ಲ ಇನ್ವೈಟ್ ಮಾಡಿದ್ದೀನಿ. ನಮ್ಮ ಮದರ್ ಬಂದು ಒಂದಷ್ಟು ಜನಕ್ಕೆ ರಿಲೇಟಿವ್ಸ್ಗೆ ಇನ್ವೈಟ್ ಮಾಡಿದ್ದಾರೆ. ಅವರೆಲ್ಲ ಬಂದು ಊಟ ಮಾಡಾದ್ಮೇಲೆ, ನಾವು ಊಟ ಮಾಡಿದ್ಮೇಲೆ ಇಲ್ಲಿಗೆ ಪಿತೃಪಕ್ಷ ಮುಗೀತು ಅಂತ ಅರ್ಥ. ನಿಮ್ಗೇನಾದರೂ ಗೊತ್ತಾ ಪಕ್ಷ ಮಾಸ ಅಂದ್ರೆ ಏನು ಅಂತ?
ಬಿಡೋಲೆ, ಮನೆ ಕೊಳಕಾದ್ರೂ ಬಿಡೋ, ಯಾಕೋ ಹಿಂಗ್ ಮೊಬೈಲ್ ಇಟ್ಕೊಂಡ್ ಬರ್ತೀಯಾ?
ಅಷ್ಟೇ.